Taste Daily. Taste the Daily.
Court ಅಮೀನ್ಗೆ ಖಾರದ ಪುಡಿ ಎರಚಿದ್ದಾರೆ ಮಹಿಳೆಯೊಬ್ಬರು. Court Amin ಅಂತಂದ್ರೆ ಸಿಬ್ಬಂದಿ, ಕೋರ್ಟ್ ಸಿಬ್ಬಂದಿ ಬಂದಿದ್ರು. ಕಾಳೇನಹಳ್ಳಿಯಲ್ಲಿ ನೋಟಿಸ್ ಕೊಡೋಕೆ ಹೋದಂತಹ ವೇಳೆ ನಡೆದಿರುವಂತಹ ಘಟನೆ ಇದು. Mandya ಜಿಲ್ಲೆ KR Pete ಯ ಕಾಳೇನಹಳ್ಳಿ ಗ್ರಾಮ ಇದು. ನೋಡಿ, ಕೋರ್ಟ್ ಸಿಬ್ಬಂದಿಗೆ ಕಣ್ಣಿಗೆ ಖಾರದ ಪುಡಿ ಎರಚಿದ್ದಾರೆ ಆ ಮಹಿಳೆ. ಯಾವುದೋ ಒಂದು ಕೇಸ್ ಇತ್ತು, ಅದಕ್ಕೆ ಸಂಬಂಧಪಟ್ಟಂಗೆ ಕೋರ್ಟಿಂದ ನೋಟಿಸ್ ಅಷ್ಟೇ. ಯಾವುದೋ ಒಂದು ಆಕ್ಸಿಡೆಂಟ್ ಕೇಸ್ ಸಂಬಂಧ ಕೋರ್ಟ್ ಸಿಬ್ಬಂದಿ ಹೋಗಿರ್ತಾರೆ. ಆ ಟೈಮ್ನಲ್ಲಿ ಆ ಅಮೀನ್ಗೆ, ಶಂಕರೇಗೌಡ ಅವ್ರಿಗೆ ಕಣ್ಣಿಗೆ ಖಾರದ ಪುಡಿ ಎರಚ್ತಾರೆ ಗ್ರಾಮದ ಸಾಕಮ್ಮ. ಖಾರದ ಪುಡಿ ಎರಚಿರುವಂಥ ವಿಡಿಯೋ ಮೊಬೈಲ್ನಲ್ಲಿ ಸೆರೆಯಾಗಿದೆ.
ನೋಡಿ ನೋಡಿ ನೋಡಿ, ಈ ತರ ಆದ್ರೆ ನೀವು ಸರ್ ಸರ್ ಬನ್ನಿ ಬನ್ನಿ ಸರ್ ಸರ್ ಖಾರದ ಪುಡಿ ಹರ್ಚಿದ್ರಲ್ಲ ಸರ್. ಸರಿ ಸರ್ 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 ಈಗ ನಡ್ರಿ ಸರ್, ನಡ್ರಿ ಇದು ಈಗ ಅವ್ರು ಹೋಗಿ ಕಳಿಸಾಯ್ತು ಸರ್, ಕಳಿಸಾಯ್ತು ಸರ್. ನಡ್ರಿ, ಹೇಳ್ತೀನಿ ಹೇಳ್ತೀನಿ.
ಮತ್ತಷ್ಟು ಮಾಹಿತಿ ಶಶಿಕುಮಾರ್ ನೀಡ್ತಾರೆ. ಶಶಿಕುಮಾರ್, ನೋಡ್ತಾ ಇದ್ದೀವಿ ಕೋರ್ಟ್ ಸಿಬ್ಬಂದಿಗೆ ಈ ರೀತಿಯಾಗಿ ಖಾರದ ಪುಡಿ ಎರಚಿದ್ದಾರೆ. ಅಂದರೆ ಅವ್ರ ಉದ್ದೇಶ ಏನಾಗಿತ್ತು? ಪೊಲೀಸವರ ಒಂದು ನೋಟ್ ಪರ್ಮಿಷನ್ ಅಂದರೆ ಅಲ್ಲಿ ಗಮನಕ್ಕೆ ತರದೆ ಏಕಾಏಕಿ ಕಾರು ಚಾಲಕನ ಅಂದರೆ ಡ್ರೈವರ್ ಜೊತೆಗೆ ಬಂದಿದ್ದೇ ಕಾರಣ ಆಯಿತಾ, ಅಥವಾ ಅವನ ಮೇಲೆ ಹಲ್ಲೆ ಮಾಡಬೇಕು ಅನ್ನುವಂಥ ಪ್ರಯತ್ನಕ್ಕೆ ಮುಂದಾಗಿದ್ರೆ ಹೇಗೆ?
ಪ್ರಭು, ಇದೊಂದು ಕೋರ್ಟ್ ಸಮನ್ಸ್ ಅನ್ನ ಕೊಡೋಕೆ ಹೋದಂತ ಅಮೀನ್ ಮೇಲೆ ಈ ರೀತಿಯ ಒಂದು ಖಾರದ ಪುಡಿಯನ್ನ ಎರಚಿ ದೌರ್ಜನ್ಯ ಎಸಗಿರ್ತಕ್ಕಂಥ ಘಟನೆ ಆ Mandya ಜಿಲ್ಲೆ KR Pete ತಾಲೂಕಿನ ಕಾಳೇನಹಳ್ಳಿನಲ್ಲಿ ನಡೆದಿರ್ತಕ್ಕಂಥ ಘಟನೆ. ಕಾಳೇನಹಳ್ಳಿ ಗ್ರಾಮದ ಒಂದು ಮನೆಗೆ, ಅಂದ್ರೆ ಈ ಹಿಂದೆ ಒಂದು ಚಿಕ್ಕಮಗಳೂರು ಭಾಗದಲ್ಲಿ ಒಂದು ಅಪಘಾತ ನಡೆದಿತ್ತು. ಆ ಅಪಘಾತಕ್ಕೆ ಸಂಬಂಧಪಟ್ಟಂತೆ ಆ ಏನು ವಾಹನದ ಮಾಲೀಕ ಏನಿದ್ದಾನೆ, ಆ ಮಾಲೀಕನ ಜೊತೆನಲ್ಲಿ ಅಮೀನನ್ನ ಕರ್ಕೊಂಡ್ಕೊಂಡು ಈ ಕಾಳೇನಹಳ್ಳಿ ಗ್ರಾಮದ ಮನೆಯೊಂದಕ್ಕೆ ಕೋರ್ಟ್ ಅಮೀನ್ ಶಂಕರೇಗೌಡ ಅನ್ನೋರ್ನ ಕರೆತಂದು ಆ ನೋಟಿಸ್ ಅನ್ನ ಸಮನ್ಸ್ ನ ಕೊಡ್ಲಿಕ್ಕೆ ಮುಂದಾಗಿದ್ರು. ಈ ಸಂದರ್ಭದಲ್ಲಿ ಆ ಏನು ಆ ಮನೆಯ ಮಹಿಳೆಯೊಬ್ರು ಈ ರೀತಿ ಆ ಶಂಕರೇಗೌಡ ಅಂತ ಏನು ಅಮೀನ್ ಇದ್ದಾರೆ, ಅವ್ರ ಮೇಲೆ ಖಾರದ ಪುಡಿಯನ್ನ ಎರಚಿ ದಾಂಧಲೆಯನ್ನ ನಡೆಸಿರ್ತಕ್ಕಂಥದ್ದು. ಇದನ್ನ ಸ್ವತಃ ವಾಹನದ ಮಾಲೀಕನೇ ಆ ಮೊಬೈಲ್ ನಲ್ಲಿ ಸೆರೆ ಹಿಡಿದಿರ್ತಕ್ಕಂಥದ್ದು. ಯಾವುದೇ ಆಗ್ಲಿ ಈ ರೀತಿಯ ಒಂದು ಆ ಕೋರ್ಟ್ ಸಮನ್ಸ್ ಅನ್ನ ಜಾರಿ ಮಾಡೋದಕ್ಕೆ ಆ ಕೋರ್ಟ್ ಅನ್ನ ಅನುಮತಿಯನ್ನ ಪಡ್ಕೊಳ್ಬೇಕು, ಜೊತೆಗೆ ಸ್ಥಳೀಯ ಪೊಲೀಸರ ಜೊತೆಯಲ್ಲಿ ಹೋಗ್ಬೇಕು ಅನ್ನೋ ಕಾನೂನು ಕೂಡ ಇರ್ತಕ್ಕಂಥದ್ದು. ಆ ಎರಡನ್ನೂ ಕೂಡ ಉಲ್ಲಂಘನೆ ಮಾಡಿ ಆ ವಾ ವಾಹನ ಮಾಲೀಕ ಏನಿದೆ ಅವನ ಒತ್ತಡಕ್ಕೆ ಮಣಿದು ಅವನ ಜೊತೆನಲ್ಲೇ ಆ ಬೈಕ್ ನಲ್ಲಿ ತೆರಳಿ ಈ ರೀತಿ ಒಂದು ಸಮನ್ಸ್ ನ ಜಾರಿ ಮಾಡಕ್ಕೆ ಹೋದಂತ ಸಂದರ್ಭದಲ್ಲಿ ಈ ರೀತಿಯ ಒಂದು ಕೃತ್ಯ ಕೂಡ ನಡೆದಿರ್ತಕ್ಕಂಥದ್ದು. ಸದ್ಯಕ್ಕೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ ಕೂಡ ಯಾವುದೇ ತರದ ಪ್ರಕರಣ ಕೂಡ ದಾಖಲಾಗಿಲ್ಲ, ದೂರು ಕೂಡ ದಾಖಲಾಗಿಲ್ಲ. ಹೀಗಾಗಿ ಈ ಪ್ರಕರಣ ನಡೆದಿರ್ತಕ್ಕಂಥದ್ದು KR Pete ತಾಲೂಕಿನ ಕಿಕ್ಕೇರಿ ಪೊಲೀಸ್ ಠಾಣೆ ಇದೆ. ಕಿಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ಈ ಪ್ರಕರಣ ನಡೆದಿರ್ತಕ್ಕಂಥದ್ದು. ಸದ್ಯಕ್ಕೆ ಏನು ಇವತ್ತು ರಜಾ ಇರೋದ್ರಿಂದ ಆತ ಕೂಡ ಏನು Court Amin ಶಂಕರೇಗೌಡ ಏನಿದೆ ನಾಳೆ ಆ ಕೋರ್ಟ್ ಗಮನಕ್ಕೆ ತಂದು ಅದಕ್ಕೆ ಸಂಬಂಧಪಟ್ಟ ಆ ಕೋರ್ಟ್ ಅಧಿಕಾರಿಗಳ ಅಥವಾ ನ್ಯಾಯಾಧೀಶರ ಗಮನಕ್ಕೆ ತಂದು ನಂತರದಲ್ಲಿ ದೂರು ಕೊಡುವಂತ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಸದ್ಯಕ್ಕೆ ಆ ಏನು ಆತ ಏನೋ ಈ ಆ ಖಾರದ ಪುಡಿ ಎರಚಿ ಆ ಒಂದು ನೋವಿನಿಂದ ಬಳಲ್ತಿದ್ದ ಆತನ್ನ ಆ ಚಿಕಿತ್ಸೆಗೂ ಕೂಡ ದಾಖಲು ಮಾಡಿಸಿರ್ತಕ್ಕಂಥದ್ದು. ಕಣ್ಣಿಗೆ ಯಾವುದೇ ತರದ ತೊಂದರೆ ಇಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗಿರ್ತಕ್ಕಂಥದ್ದು. ಪ್ರಭು.
Thank you Shashikumar ಮಾಹಿತಿಗಾಗಿ.
ಈಗ ಏನು ಮಾಡೋದು ಸರ್ ಈಗ? ಈಗ ಇರಿ ಸರ್, ಹಿಂಗೆ ನಡ್ರಿ. ಸರಿ ಸರ್, ನಡ್ರಿ ಸರ್.
ಬೈಕ್ ಬೈಕ್.
ತಡ್ರಿ, ಕೊಡಿ ಕೊಡಿ. ಅಯ್ಯೋ ಅಯ್ಯೋ ಅಯ್ಯೋ, ಸರ್ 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 ಸರ್.